ನಮಸ್ಕಾರ. ಇವತ್ತು ತುಂಬ ವಿಶೇಷವಾಗಿ ಹೇಳುವಂಥ ವಿಚಾರ ಏನಪ್ಪ ಅಂದರೆ ರಾಜ್ ಬಿ ಶೆಟ್ರು. Raj b Shetty ಅವರ ಸಿನಿಮಾಗಳ ಸಾಲು ಸಾಲು ಬಂದು ಹೋಗ್ತಾ ಇದೆ. ಹಾಗೆಯೇ ವಿಶೇಷವಾಗಿ ಈಗ ಮಾಲಿವುಡ್ಗೆ ಕಾಲಿಟ್ಟಿರುವಂಥದ್ದು ಹೆಚ್ಚು ಗಮನ ಸೆಳೀತಾ ಇದೆ. ಮಾಲಿವುಡ್ ಸುದ್ದಿ ಈಗಾಗಲೇ ಬಂದಿರುವಂಥದ್ದು. ಆದರೆ ಈಗ ಮಾತಾಡಲಿಕ್ಕೆ ಕಾರಣ ಏನಂತಂದರೆ ಸಿನಿಮಾದ ಟ್ರೈಲರ್ ಹೊರಗೆ ಬಂದಿರುವಂಥದ್ದು ಟರ್ಬೋ. ಮಾಲಿವುಡ್ನ ಸೂಪರ್ ಸ್ಟಾರ್ ಮಮ್ಮೂಟಿಯವರ ನಿರ್ಮಾಣದ ಚಿತ್ರ ಇದು. ಈ ಚಿತ್ರದಲ್ಲೇ ಅವರೇ ಹೀರೋ, ಹಾಗೆಯೇ ವೈಶಾಖ್ ಈ ಚಿತ್ರದ ನಿರ್ದೇಶಕರು. ಇವರ ಒಂದು ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟರ್ದು ಒಂದು ವಿಲನ್ ರೋಲ್ ಆಗಿದೆ. ಸೊ ತುಂಬ ವಿಶೇಷವಾಗಿ ವಿಲನ್ ರೋಲ್ ಇರುವಂಥದ್ದು ತುಂಬ ಗಮನ ಸೆಳೀತಾ ಇರುವಂಥದ್ದು. ಈ ಒಬ್ಬ ವಿಲನ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಅಂದರೆ ಹೆಲಿಕಾಪ್ಟರಿಂದ ಕೆಳಗೆ ಬರುವಂಥದ್ದು, ದುಬಾರಿ ಕಾರ್ಗಳ ಮೂಲಕ ಹೊರಗೆ ಬರುವಂಥದ್ದು ಇಲ್ಲಿ ಹೆಚ್ಚು ಗಮನ ಸೆಳೆಯುತ್ತೆ. ಡೈಲಾಗ್ ಕೂಡ ತುಂಬ ಶಾರ್ಪ್ ಆಗಿದೆ ಅನಿಸುತ್ತೆ. ಮಮ್ಮೂಟಿಯವರ ಕಣ್ಣಲ್ಲಿ ಕಣ್ಣಿಟ್ಟು ಖಡಕ್ ಡೈಲಾಗ್ ಹೊಡೆಯುವಂಥ ಸೀನ್ಗಳು ಇಲ್ಲಿರುವಂಥದ್ದು. ಒಂದು ರೀತಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಆಗಿರುವಂಥ ಕಾಸ್ಟ್ಯೂಮ್ನಲ್ಲಿ ರಾಜ್ ಬಿ ಶೆಟ್ಟರು ಇಲ್ಲಿ ಸಖತ್ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಸಿನಿಮಾ ಮೇ 23ರಂದು ರಿಲೀಸ್ ಆಗ್ತಾ ಇದೆ. ಈಗ ಟ್ರೈಲರ್ ಹೆಚ್ಚು ಗಮನ ಸೆಳೀತಾ ಇದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.